ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರ್ಬೋದು ಅಡಿಕೆ ಗಿಡದಲ್ಲಿ ಪ್ರತಿಯೊಬ್ಬರ ಅಡಿಕೆ ಗಿಡದಲ್ಲಿ ಈ ಥರದ ಸಣ್ಣ ಒಂದು ಹುಳಗಳ ಕಾಟ ಅಥವಾ ದೊಡ್ಡ ಹುಳಗಳ ಕಾಟ ಏನಾದರೂ ಇದ್ದರೆ ನೋಡಿ ಈ ಥರ ಕಾಣ್ತಾ ಇದೆಯಲ್ಲ, ಈ ಥರದ ಹುಳುಗಳು. ಮತ್ತು ಈಗ ಇನ್ನೂ ಒಂದು ಸ್ವಲ್ಪ ಇದೆ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈ ಥರ ಹುಳುಗಳು ಮತ್ತು ಈ ಥರದ ಏನಾದರೂ ಹುಳಗಳು ನಿಮ್ಮ ಒಂದು ಅಡಿಕೆ ತೋಟದಲ್ಲಿ ಏನಾದರೂ ಕಂಡು ಬಂದಲ್ಲಿ ಇದನ್ನು ಹೇಗೆ ನಾವು ಹೋಗಲಾಡಿಸ್ಬೇಕು, ಇದರಿಂದ ಏನೆಲ್ಲ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಈ ಒಂದು ಗಿಡ ಆದರೆ ತುತ್ತಾಗಿ ಆ ಒಂದು ಹುಳಗಳಿಗೆ ತುತ್ತಾಗಿ ನೋಡಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಆ ಹುಳಗಳು ಇರೋದ್ರಿಂದ ನೋಡಿ ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಮಾರ್ಕ್ ಎಲ್ಲ ಕಾಣ್ತಾ ಇದೆಯಲ್ಲ, ಕರಿ ಕರಿಯಾಗಿ ಮಾರ್ಕ್ ಎಲ್ಲ ಕಾಣ್ತಾ ಇದೆಯಲ್ಲ. ಆ ಹುಳುಗಳು ಹೆಚ್ಚಾಗಿ ಈ ಒಂದು ಭಾಗದಲ್ಲಿ ಇರುತ್ತೆ. ನೀವು ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಅಡಿಕೆ ಗಿಡದಲ್ಲಿ ಚೆಕ್ನ ಮಾಡಿ ಒಂದ್ಸಲ ಹೋಗಿ ಪರಿಶೀಲನೆ ಮಾಡಿ. ಈ ಥರದ ಜಾಗದಲ್ಲಿ ಅದು ಯಥೇಚ್ಛವಾಗಿ ಆ ಹುಳಗಳು ಇರುತ್ತೆ. ಸೊ ಅದನ್ನು ಹೇಗೆ ನಾವು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಮೊದಲನೇದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ.
ಇದು ತಿಗಣೆ ಟೈಪು, ಇದ್ರ ಒಳಗಡೆ ಹುಳ ಇರುತ್ತೆ, ಸುಳಿ ಕಡಿತಾ ಇರುತ್ತಲ್ಲ.
ಹ್ಮ್ ಹ್ಮ್
ನೆಕ್ಸ್ಟ್ ಗರಿ ಬಿಚ್ಕೊಂಡಾಗ ಈ ಥರ ಆಗಿಬಿಡುತ್ತೆ.
ಹ್ಮ್
ಈ ಥರ ಇದು ಏನಂದ್ರೆ ಹಳದಿ ಕಲರ್ ಆಗೈತಲ್ಲ, ಇದು ಐರನ್ ಅಂಶ ಕಡಿಮೆ ಇರುತ್ತೆ.
ಹಾಂ
ಇದು ಐರನ್ ಅಂಶ ಕಡಿಮೆ ಇದ್ದು ಈ ಥರ ಆಗ್ತಾ ಇರುತ್ತೆ, ಸರಿನಾ?
ಹ್ಞೂ
ಇದು ಚುಕ್ಕಿ ಚುಕ್ಕಿ ಆಗೈತಲ್ಲ, ಇದು ಹುಳ ಕಡಿದ್ರದು. ಇದು ಹುಳ ಕಡಿದ್ಬಿಟ್ಟು ಈ ಥರ ಆಗಿರುತ್ತೆ.
ಹಾಂ ಹಾಂ
ಅವಾಗ ಪತ್ರ ಸಾಗಾಣಿಕೆ ಕ್ಲಿಯರಿಟಿ ಆಗಲ್ಲ.
ಹ್ಞೂ ಹ್ಞೂ
ಈಗ ಇದು ಗರಿಗಳು ಲೆಂತ್ ಬಂದತ್ತಾ ನೋಡಿ, ಇದು ಕುಗ್ಗೈತೆ.
ಹಾಂ
ಅಂದರೆ ಇದರಿಂದ ಪತ್ರ ಸಾಗಾಣಿಕೆ ಆದಾಗ ಇದು ಹೈಟ್ ಬರಬೇಕು ಸುಳಿಗರಿ.
ಹಾಂ ಹಾಂ ಸುಳಿಗರಿ.
ಹಾಂ, ಇದು ಕುಗ್ಗೈತೆ. ಇದು ಈ ಗರಿಗೂ ಈ ಗರಿಗೂ ಡಿಸ್ಟೆನ್ಸ್ ನೋಡ್ರಿ, ಇದೇ ಉದ್ದ ಐತೆ, ಇದು ಸಣ್ಣಕೈತೆ.
ಹ್ಞೂ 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 ಅಂದರೆ ಇದರಿಂದ ಏನು ಫಾಲ್ಟ್ ಅಂದರೆ
ಅಂದರೆ ಇದರಲ್ಲಿ ಈ ಥರ ತಿಗಣೆ ಇಲ್ಲಿದೆ ನೋಡ್ರಿ.
ಹಾಂ ಹಾಂ ಓಕೆ,
ಈಗ ಈ ಹುಳ ಈ ಥರ ದೊಡ್ಡದಾಗಿರುತ್ತೆ, ಈ ಹುಳನೂ ತಿನ್ನುತ್ತೆ. ಇದರಲ್ಲಿ ತಿಗಣೆ ಟೈಪ್ ಇನ್ನೊಂದು ಹುಳ ಬರುತ್ತೆ, ಆ ಹುಳನೂ ತಿಂತಾ ಇರುತ್ತೆ.
ಹ್ಞೂ ಹ್ಞೂ ಇದನ್ನು ಈ ಥರದ ಹುಳಗಳನ್ನು ಅವಾಯ್ಡ್ ಏನಾದರೂ ಅವಾಯ್ಡ್ ಮಾಡಬೇಕು ಅಂದರೆ ಯಾವ ಸ್ಪ್ರೇ ಮಾಡಬೇಕು ಕೆಮಿಕಲ್?
ಹ್ಞೂ, ಕ್ಲೋರೋಸೈಕಫರ್ ಕಂಟೆಂಟ್ ಇರೋದು ಒಂದು ಔಷಧಿ ಯಾವುದಾದ್ರೂ, ಯಾವ ಕಂಪ್ನಿದಾದ್ರೂ ಕ್ಲೋರೋಸೈಕಫರ್ ಎರಡು ಕಂಟೆಂಟ್ ಇರಬೇಕು, 50 EC ಇರಬೇಕು.
ಹಾಂ ಹ್ಞೂ ಹ್ಞೂ
ಅದನ್ನು ತಂದು ಹೊಡೆದಾಗ ಆಟೋಮೆಟಿಕ್ ಗಿಡದಲ್ಲಿ ಯಾವುದೇ ರೀತಿ ಒಂದು ಹುಳನೂ ಕ್ರಿಮಿನ ಕೀಟನೂ ಇರಲ್ಲ, ಕೆಂಜಿಗೆನೂ ಇರಲ್ಲ, ಇರುವೆನೂ ಇರಲ್ಲ, ಎಂಥದ್ದಿರಲ್ಲ.
ಹ್ಞೂ ಹ್ಞೂ
ಅವಾಗ ಗಿಡ ಕ್ಲೀನಾಗಿ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ.
ವೀಕ್ಷಕರೇ, ಈಗ ನಾನು ಒಂದು ಗಿಡ ತೋರಿಸ್ತಾ ಇದ್ದೀನಿ. ಇದು ಆ ಹುಳಗಳಿಗೆ ತುತ್ತಾಗಿರುವಂತಹ ಒಂದು ಗಿಡ. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಎಲೆಯನ್ನು ಕಡ್ದಿದ್ದಾವೆ ಅಂತಲೇ ಹೇಳ್ಬೋದು. ಈ ಒಂದು ಎಲೆನ ಕಡಿತಾ ಇದ್ದರೆ ಏನಾಗುತ್ತೆ ಅಂದರೆ ನಮ್ಮ ಅಡಿಕೆ ಗಿಡ ಬೆಳವಣಿಗೆನ ಕುಂಠಿತವಾಗಿ ಮಾಡುತ್ತೆ. ಅಂದರೆ ಈಗ ಒಂದು ವರ್ಷದ್ದು, ಈಗ 7 ವರ್ಷಕ್ಕೆ ಬರುತ್ತೆ ಅಂದರೆ ಅದನ್ನು 8 ವರ್ಷಕ್ಕೆ ಬರ್ಲಿಂಗೆ ಅಂದರೆ ಬರೋ ಥರ ಅದು ಕಡಿದು ಕಡಿದು ಬೆಳವಣಿಗೆ ಆಗಲಿಕ್ಕೆ ಬಿಡೋದಿಲ್ಲ ಆ ಹುಳಗಳು. ನೀವು ನೋಡ್ತಾ ಇರ್ಬೋದು ಈ ಒಂದು ಗಿಡನ ಎಷ್ಟು ನಾಶ ಮಾಡಿದೆ ಅಂತ ನೋಡಿ. ಇದು ಹೊಸ ಚಿಗುರು, ಹೊಸ ಚಿಗುರನ್ನು ಸಮೇತ ಕಡಿದು ಈ ಥರ ಮಾಡಿದ್ದೇವೆ ಅಂದರೆ, ಸೊ ದಯವಿಟ್ಟು ಅದಕ್ಕೆ ಈ ಒಂದು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಫುಲ್ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ವೀಕ್ಷಕರೇ, ಮಾಹಿತಿ ಇಷ್ಟ ಆಗಿದ್ದರೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.